ನಿರ್ವಾಣ ಸ್ಪಾ ದಾಳಿ ಪ್ರಕರಣದಲ್ಲಿ ಹತ್ತಾರು ಸತ್ಯ ಬಯಲಾಗಿದೆ. ಮಫ್ತಿಯಲ್ಲೇ ತಿರುಗಾಡಿ ಮಾಹಿತಿ ಕಲೆ ಹಾಕಿದ್ದ ಪ್ರಕರಣವದು ಮಾಂಸ ದಂಧೆ ಪ್ರಕರಣ. ಎಸ್, ನಿರ್ವಾಣ ಸ್ಪಾ ಮೇಲಿನ ಕಾರ್ಯಾಚರಣೆಯ ಜವಾಬ್ದಾರಿ ವಹಿಸಿದ್ದು DCP Arunanshu Giri and team. CAR head quarter DCP ಆಗಿರುವ ಅರುಣಾಂಶು ಗಿರಿ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಅದು. ಸ್ಪಾ ಆಸುಪಾಸಲ್ಲಿ ಮಫ್ತಿಯಲ್ಲೇ ತಿರುಗಾಡಿ ಮಾಹಿತಿ ಕಲೆ ಹಾಕಿದಂತಹ ವೆರಿ ಇಂಟ್ರೆಸ್ಟಿಂಗ್ ಪ್ರಕರಣವದು. ಈಗಾಗಲೇ ಬಂಧನಕ್ಕೊಳಗಾಗಿರುವ ಆರೋಪಿ ಅನಿಲ್ ಫೋನ್ನಲ್ಲಿ ಹಿರಿಯ ಐಪಿಎಸ್ ಅಧಿಕಾರಿಗಳ ನಂಬರ್ ಇರೋ ಮಾಹಿತಿ. ಅನೇಕ ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿತ್ತು. ಸ್ಪಾನಲ್ಲಿದ್ದಂತಹ ಗಿರಾಕಿಗಳನ್ನು ಮತ್ತು ಸ್ಪಾ ಓನರ್ನನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದರು. ಆ ಆರೋಪಿ ಅನಿಲ್ ಫೋನ್ನಲ್ಲಿ ಈಗ ಹಿರಿಯ ಐಪಿಎಸ್ ಅಧಿಕಾರಿಗಳ ನಂಬರ್ ಇರೋ ಮಾಹಿತಿ. ಸಿಸಿಬಿ ದಾಳಿ ಬಳಿಕ ಇತ್ತೀಚೆಗೆ ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಸೆಂಟರ್ನಲ್ಲಿ ನಡೆದ ಹಳೆಯದೊಂದು ಸಂಗತಿಯು ಬಯಲಾಗಿದೆ. ಕಳೆದ 2 ತಿಂಗಳ ಹಿಂದೆಯಷ್ಟೇ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಸ್ಪಾ ಮಾಲೀಕನ ವಿರುದ್ಧ ಅತ್ಯಾಚಾರ ಸಂಬಂಧ ಎಫ್ಐಆರ್ ದಾಖಲಾಗಿತ್ತು. ಇದೇ ಸ್ಪಾನಲ್ಲಿ ತನ್ನ ಮೇಲೆ ಅತ್ಯಾಚಾರವಾಗಿದೆ ಎಂದು ಮಹಿಳೆಯರೊಬ್ಬರು ದೂರನ್ನು ನೀಡಿದ್ರು. ಆ ದೂರನ್ನ ಆಧರಿಸಿ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಸ್ಪಾ ಹೆಸರಿನಲ್ಲಿ ವೇಶ್ಯಾವಾಟಿಕೆ ಮಾಡ್ತಾ ಇದ್ರು ಆ ಗ್ಯಾಂಗ್. ಆ ಆರೋಪದ ಮೇಲೆ ಸಿಸಿಬಿಯ ಮಹಿಳಾ ಸಂರಕ್ಷಣಾ ದಳ ಓಲ್ಡ್ ಮೆಡ್ರಾಸ್ ರಸ್ತೆಯಲ್ಲಿರುವ ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಸೆಂಟರ್ ಮೇಲೆ ದಾಳಿ ನಡೆಸಿ ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿತ್ತು. ಈ ಪ್ರಕರಣ ಸಂಬಂಧ ಸಿಸಿಬಿ ದಾಳಿ ಬಳಿಕ ಇತ್ತೀಚೆಗೆ ಸ್ಪಾದಲ್ಲಿ ನಡೆದ ಹಳೆಯದೊಂದು ಸಂಗತಿ ಬಟಾ ಬಯಲಾಗಿದೆ. ಇದರ ಇಂಚಿಂಚು ಮಾಹಿತಿ ನಿಮ್ಮ freedom tv ವರದಿ ಮಾಡಿತ್ತು.
ನಿರ್ವಾಣ ಸ್ಪಾ ಮೇಲೆ ಏಕಾಏಕಿ ಸಿಸಿಬಿ ಪೊಲೀಸರು ಮೊನ್ನೆ ರೇಡು ಬಿದ್ದಿದ್ರು. ಖುದ್ದು ಪೊಲೀಸ್ ಆಯುಕ್ತರೇ ನಿರ್ವಾಣ ಸ್ಪಾ ಮೇಲೆ ಕಣ್ಣು ಇಡೋಕೆ ಸೂಚಿಸಿದ್ರು. ಅದರಂತೆ ಕಳೆದ ಒಂದು ತಿಂಗಳಿನಿಂದ ಮಫ್ತಿಯಲ್ಲಿ ಪೊಲೀಸರು ರೌಂಡ್ ಶುರು ಮಾಡಿದ್ರು. ಪಕ್ಕಾ ಇನ್ಫಾರ್ಮೇಶನ್ ಅನ್ನ ಇಡ್ಕೊಂಡು ರೇಡು ಬಿದ್ದ ಪೊಲೀಸರಿಗೆ ಸ್ಪಾ ಹೆಸರಲ್ಲಿ ನಡೆಯುತ್ತಿದ್ದ ಮಂಚದಾಟದ ಅನಾವರಣವಾಗಿತ್ತು. ಇದು ಅಂತಿಂತ ಅಡ್ಡೆಯಲ್ಲ. ಸೋಷಿಯಲ್ ಮೀಡಿಯಾದಲ್ಲೇ ಪಾಪ್ಯುಲಾರಿಟಿ ಪಡೆದಿದ್ದ ನಿರ್ವಾಣ ಸ್ಪಾದಲ್ಲಿ ಬ್ಯಾಂಕಾಕ್ ಮಾದರಿಯ ವೇಶ್ಯವಾಟಿಕೆ ನಡೆಯುತ್ತಿದೆ ಅಂತ ಗೊತ್ತಾಗಿತ್ತು. ಸಿಸಿಬಿ ಎಸಿಪಿ ಧರ್ಮೇಂದ್ರ ಸೇರಿದಂತೆ 10ಕ್ಕೂ ಹೆಚ್ಚು ಸಿಬ್ಬಂದಿಗಳು ನಿದ್ದೆ ಬಿಟ್ಟಿದ್ರು. ಹಗಲು ರಾತ್ರಿ ಎನ್ನದೇ ಸಿಸಿಬಿಯ ಮಹಿಳಾ ಸಂರಕ್ಷಣಾ ವಿಂಗ್ ತಿಂಗಳ ಕಾಲ ಅಡ್ಡೆ ಮೇಲೆ ಎಚ್ಚರದ ಕಣ್ಣು ನೆಟ್ಟಿದ್ರು. ಮಫ್ತಿಯಲ್ಲಿ ಎಂಟ್ರಿ ಕೊಡುತ್ತಿದ್ದ ಸಿಸಿಬಿ ಪೊಲೀಸರು ಗಿರಾಕಿಗಳಂತೆಯೂ ಒಳಹೊಕ್ಕು ಮಾಹಿತಿಯನ್ನ ಕಲೆ ಹಾಕಿದ್ರು. ಮೊದಲೆಯ ಮತ್ತು ಆರನೆಯ ಮಹಡಿಯಲ್ಲಿರುವ ಸ್ಪಾನೊಳಗೆ ಏನೇನು ಆಗುತ್ತಿದೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕಿದ ಬಳಿಕವೇ ರೇಡಿಗೆ ದಿನಾಂಕವನ್ನ ನಿಗದಿ ಮಾಡಿದ್ರು. ಅದರಂತೆ ರೇಡು ಬಿದ್ದು ಅಡ್ಡಿಯ ಮಾಲೀಕ ಅನಿಲ್ನನ್ನ ಬಂಧಿಸಿ 40ಕ್ಕೂ ಹೆಚ್ಚು ಹುಡುಗಿಯರನ್ನ ರಕ್ಷಿಸಿದ್ರು. ಇನ್ನು 30ಕ್ಕೂ ಹೆಚ್ಚು ಗಿರಾಕಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಇನ್ನು ಆ ಸುಂದರಿ ಹೆಸರು ಆರತಿ ದಯಾಳ್. ಮೂಲತಃ ಮಧ್ಯಪ್ರದೇಶದ ಹೆಣ್ಣು ಮಗಳು. ಬಡವರ ಮನೆಯಲ್ಲಿ ಹುಟ್ಟಿದ್ರು ರೂಪದಲ್ಲಿ ಶ್ರೀಮಂತೆ. ರೂಪವನ್ನೇ ಬಂಡವಾಳ ಮಾಡಿಕೊಂಡು ಫೀಲ್ಡ್ಗಿಳಿದ ಆಕೆ ಹನಿ ಟ್ರಾಪ್ ಹೆಸರಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳನ್ನ ಸುಲಿಗೆ ಮಾಡಿದ್ಲು. 2019ರಲ್ಲಿ ಅವನೊಬ್ಬ ಇಂಜಿನಿಯರ್ ಧೈರ್ಯ ಮಾಡಿ ದೂರು ಕೊಟ್ಟ ಕಾರಣ ಎಸ್ಐಟಿ ತಂಡದಿಂದ ಬಂಧನಕ್ಕೆ ಒಳಗಾಗಿದ್ಲು. ಈಗಲೇ 4 ತಿಂಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ಬಂದವಳು ಸ್ಪಾ ಅಡ್ಡೆಯಲ್ಲೇ ಟಳಾಯಿಸಿದ್ಲು. ಅನಿಲ್ ಹಾಗೂ ಆರತಿ ನಡುವೆ ವ್ಯವಹಾರದಲ್ಲಿ ಅದೆಂತಹ ಬಿರುಕು ಬಂತೋ ಏನೋ ಗೊತ್ತಿಲ್ಲ. ಇವಳ ವಿರುದ್ಧವೇ ಕಳ್ಳತನ ಪ್ರಕರಣ ರಿಜಿಸ್ಟರ್ ಆಯಿತು. ಆರತಿ ದಯಾಳ್ ಬಂಧನವೂ ಆಗಿತ್ತು. ಇದಾದ ಬೆನ್ನಲ್ಲೇ ಆರತಿ ದಯಾಳ್ ಅನಿಲ್ ವಿರುದ್ಧ ರೇಪ್ ಮತ್ತು ಅಟ್ರಾಸಿಟಿ ದೂರು ದಾಖಲಿಸಿದ್ಲು. ಇದೇ ಪ್ರಕರಣದಲ್ಲಿ ವೈಟ್ ಫೀಲ್ಡ್ ಎಸಿಪಿ ನೇತೃತ್ವದ ತಂಡ ಸ್ಪಾಗೆ ಹೋಗಿ ತನಿಖೆ ಮಾಡಿತ್ತು. ಅತ್ಯಾಚಾರವೂ ನಡೆದಿಲ್ಲ, ಇಲ್ಲಿ ಯಾವ ದಂಧೆಯೂ ನಡೆಯುತ್ತಿಲ್ಲ ಎಂದು ಬಿ ರಿಪೋರ್ಟ್ ಹಾಕಿದ್ರು. ಆದರೆ ಇದೀಗ ಏಕಾಏಕಿ ಸಿಸಿಬಿ ರೇಡ್ ಮಾಡಿದೆ. ತಿಂಗಳುಗಳ ಹಿಂದೆ ಸ್ಪಾದಿಂದ ಹೊರಬಿದ್ದು ಅನಿಲ್ ವಿರುದ್ಧ ಮುರಿದುಕೊಂಡು ಬಿದ್ದ ಮೇಲೆ ಆರತಿ ದಯಾಳ್ ಕಾಂಟ್ಯಾಕ್ಟ್ ಬಳಸಿ ಸ್ಪಾ ಮೇಲೆ ದಾಳಿಗೆ ದಾರಿ ಮಾಡಿದ್ಲ. ಇನ್ನು ಇದೀಗ ರಕ್ಷಿಸಲ್ಪಟ್ಟ ಹೆಣ್ಣು ಮಕ್ಕಳ ನೇಕರು ಆರತಿ ದಯಾಳ್ ಪರಿಚಯಸ್ಥರು ಎನ್ನಲಾಗಿದೆ. ಇವರ ಮೂಲಕವೇ ಅಡ್ಡೆಯೊಳಗಿನ ಎವಿಡೆನ್ಸ್ಗಳನ್ನ ಶೇಖರಿಸಿಕೊಂಡು ಪೊಲೀಸರಿಗೆ ಕೊಟ್ಟಳ ಗೊತ್ತಿಲ್ಲ. ಇಂಥದ್ದೊಂದು ಅನುಮಾನ ಕೂಡ ಇದೀಗ ಹೊಗೆಯಾಡುತ್ತಿದೆ. ಇನ್ನು ಮಾಜಿ ಸಚಿವ ಡಾಕ್ಟರ್ CN Ashwath Narayan ಎಕ್ಸ್ನಲ್ಲಿ ಗುಡುಗಿದ್ದಾರೆ. ಗೃಹ ಇಲಾಖೆಗೂ ಕೆಲವೊಂದು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಬೇಲಿಯೇ ಎದ್ದು ಹೊಲ ಮೇಯ್ದರೂ ತೆಪ್ಪಗೆ ಇರುವ ಗೃಹ ಇಲಾಖೆಗೆ ನನ್ನ ಕೆಲವು ಪ್ರಶ್ನೆಗಳು ಅಂತ ಕೇಳಿದ್ದಾರೆ.
ಸ್ಪಾದ ಅಸಲಿ ಕಥೆಯೇನು? ವಿದೇಶಿ ಮಹಿಳೆಯರು ಯಾರು? ಮಹಿಳಾ ಸಂರಕ್ಷಣಾ ವಿಭಾಗದ ಎಸಿಪಿ ಬದಲಾಗಿದ್ದು ಯಾಕೆ? ಪೊಲೀಸರಿಗೂ ಈ ಪ್ರಕರಣಕ್ಕೂ ಇರುವ ಲಿಂಕ್ ಏನು? 2 ತಿಂಗಳ ಹಿಂದೆ ಅತ್ಯಾಚಾರ ಪ್ರಕರಣ ದಾಖಲಿಸಿದ ಕೇಸ್ ಎಲ್ಲಿಗೆ ಬಂತು? ಸ್ಪಾ ನಡೆಸಲು ಬಿಟ್ಟಿರುವ ಗುಟ್ಟೇನು? ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿ ರಕ್ಷಣೆ ನೀಡುವ ಪ್ರಭಾವಿಗಳನ್ನ ಬಯಲಿಗೆಳಿಬೇಕೆಂದು ಆಗ್ರಹಿಸಿದ್ದಾರೆ. ಇದೆಲ್ಲವನ್ನ ನೋಡಿದ್ರೆ ಪ್ರಕರಣದ ಹಿಂದೆ ದೊಡ್ಡ ದೊಡ್ಡ ಖಾದಿಗಳು ಇರೋದು ಕನ್ಫರ್ಮ್. ಇನ್ನು ಸಿಸಿಬಿ ಇನ್ಸ್ಪೆಕ್ಟರ್ ರಾಜು ಕೊಟ್ಟಿರುವ ದೂರಿನ ಸೆಕ್ಸ್ ದಂಧೆಯ ಭಯಾನಕ ಸತ್ಯಗಳು ಅಡಗಿವೆ. ಬ್ಯಾಂಕಾಕ್ ಮಾದರಿಯಲ್ಲಿ ಅಡ್ಡೆ ನಡೆಯುತ್ತಿತ್ತು. ಗಿರಾಕಿಗಳು ಹುಡುಗಿಯರನ್ನ ಸೆಲೆಕ್ಟ್ ಮಾಡಿಕೊಂಡು ಹೋಗುವ ವ್ಯವಸ್ಥೆ ಇತ್ತು. ಇದೊಂದು ವ್ಯವಸ್ಥಿತ ದಂಧೆಯಂತ ಉಲ್ಲೇಖಿಸಿದ್ದಾರೆ. ಮಹದೇವಪುರ ಠಾಣೆಯಲ್ಲಿ ಕೇಸು ರಿಜಿಸ್ಟರ್ ಆಗಿದೆ. ಸರಿಯಾಗಿ ತನಿಖೆಯಾದ್ರೆ ಸತ್ಯ ಹೊರಬೀಳುತ್ತೆ, ಇಲ್ಲವಾದ್ರೆ ನೋ ಯೂಸ್.